ಪವರ್ಫುಲ್ ಆಗಿರುವಂತ ಒಂದು ಹನುಮನ ದೇಗುಲದ ದರ್ಶನವನ್ನ ಮಾಡಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಸೊ ಬನ್ನಿ ಸ್ನೇಹಿತರೆ, ಬೆಂಗಳೂರಿನಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ನೀವೀಗ ನೋಡ್ತಾ ಇರ್ಬೋದು ಸೂರ್ಯಾಂಜನೇಯ ಸ್ವಾಮಿ ದೇವಾಲಯ. ಸೊ ಈ ದೇವಸ್ಥಾನ ಏನು ಬೆಂಗಳೂರು ಬೆಂಗಳೂರಿನಿಂದ ಹೊರವಲಯದಲ್ಲಿರುವ ತುಮಕೂರು ಗ್ರಾಮಾಂತರ ಭಾಗದಲ್ಲಿ ಬರುವಂಥದ್ದು. ಸೊ ಬನ್ನಿ ಸೂರ್ಯಾಂಜನೇಯ ದೇವರ ದರ್ಶನ ಮಾಡೋಣ.
ಸೂರ್ಯಪುರ ಅಂತೇಳಿ, ಸೂರ್ಯಪುರ ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಇಲ್ಲಿಗೆ ಸೂರ್ಯಪುರ ಅಂತ, ಇಲ್ಲಿ ಸೂರ್ಯ ಮತ್ತು ಆಂಜನೇಯ ಸ್ವಾಮಿ ಎರಡೂ ಒಂದೇ ಕಡೆ ಇರೋಂಥ ಏಕೈಕ ದೇವಸ್ಥಾನ. ಇಡೀ ಪ್ರಪಂಚದಲ್ಲೇ ಇದು ಒಂದೇ ದೇವಸ್ಥಾನ ಇರೋದು. ಸೂರ್ಯ ಮತ್ತು ಆಂಜನೇಯ ಗುರು ಶಿಷ್ಯರು ಇಬ್ಬರು ಒಂದೇ ಕಡೆ ಇರೋ ಅಂಥದ್ದು. ಮತ್ತು ಇಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಗೌರ್ ಗಣೇಶನ ಮೊದಲು ಪೂಜೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಬಂದು ಇಲ್ಲಿಗೆ ಯಾರು ಬರ್ತಾರೆ ಪ್ರತಿಯೊಬ್ಬರು ಅಲ್ಲಿ ಇಲ್ಲಿಗೆ ಬಂದು ಗುಟ್ಟ ಗಣಪತಿಗೆ ದರ್ಶನ ಮಾಡ್ಕೊಂಡು ನಂತರ ಸೂರ್ಯಾಂಜನೇಯ ಮತ್ತು ಕೆಳಗಡೆ ಇನ್ನು ಚೌಡೇಶ್ವರಿ ದೇವಸ್ಥಾನ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಹರಿಹರೇಶ್ವರನ ದೇವಸ್ಥಾನ ಇದೆ. ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಪ್ರಸಾದ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಸರ್ ನಿಮ್ಮ ಹೆಸರು ಸರ್?
ಉದಯ್ ಕುಮಾರ್ ಅಂತ, ಬೆಂಗಳೂರು ಪೀಣ್ಯ ದಾಸರಳ್ಳಿಯಿಂದ.
ಎಲ್ಲಿಂದ ಬರ್ತಾ ಇರೋದು? ಮೇಡಮ್ ತಮ್ಮ ಹೆಸರು?
ಉಷಾರಾಣಿ.
ಓಕೆ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
ಇದೇ ಫಸ್ಟ್ ಟೈಮ್ ಬಂದಿರೋದು.
ಹೇಗೆ ಹೇಗೆ ಬಂದ್ರಿ ಸರ್ ಈ ದೇವಸ್ಥಾನ?
ಹೇಗೆಂದರೆ ನಾವು ಕೂಡ ಇದೇ ಥರ ಇದು ಫೇಸ್ಬುಕ್ಕಲ್ಲಿ ನೋಡಿ ಈ ದೇವರು ತುಂಬ ಪವರ್ಫುಲ್ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಂದು ಸಲ ಬೇ ಬಂದು ನಮ್ಮ ಬೇಡಿಕೆ ಏನಿದೆ ಅದನ್ನು ಇದು ಮಾಡ್ಕೊಂಡು ಹೋಗೋಣ, ಹರಕೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದೆ ನಾವು ಬಂದಿದ್ವಿ.
ಹ್ಞೂ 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 ಓಕೆ ಮೇಡಮ್, ಈ ದೇವಸ್ಥಾನಕ್ಕೆ ಬಂದಾಗ ತಮ್ಗೆ ಏನು ಅನಿಸ್ತು ಮೇಡಮ್?
ಇಲ್ಲ, ಒಂದು ನೆಮ್ಮದಿ ಅನಿಸಿದೆ, ಹರಕೆನೂ ಕಟ್ಟಿದ್ದೀನಿ ನಾನು.
ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ, ನೆಮ್ಮದಿ ಅನಿಸುತ್ತೆ. ಹ್ಞೂ ಹ್ಞೂ ಸೊ ಈ ಹರಕೆ ಕಟ್ಟಿದ್ರು ಅದು ಈಡೇರುತ್ತೆ ನಮ್ಗೆ ಆಲ್ರೆಡಿ ಅನಿಸಿರುತ್ತೆ ಮೇಡಮ್, ಇದು ಆಗುತ್ತೆ ಆಗಲ್ಲ ಅಂತ.
ಹಾಂ, ಅನಿಸಿದೆ, ಅದಕ್ಕೆ ಕಟ್ಟಿದ್ದೀನಿ.
ತಮ್ಗೆ ಹೇಗೆ ಅನಿಸ್ತು ಮೇಡಮ್?
ಅನಿಸಿದೆ, ಹಾಂ, ಆಗುತ್ತೆ ಅನಿಸಿದೆ, ಅದಕ್ಕೆ ಹರಕೆ ಕಟ್ಟಿದ್ದೀನಿ.
ಆಗುತ್ತೆ ಅಂತ ಅನ್ಸುತ್ತೆ ಮೇಡಮ್? ಇನ್ನು ತುಂಬ ದೂರದಿಂದ ಬಂದ್ರಿ, ಸೊ ಇಲ್ಲಿಗೆ ಬಂದಾಗ ಏನು ಅನಿಸ್ತು ಮೇಡಮ್?
ಹ್ಞೂ.
ಬಿಸಿಲು ಬೇರೆ ಒಂದು ಕಡೆ.
ಇಲ್ಲ, ಒಳ್ಳೆ ಪಾಸಿಟಿವ್ ಇದೆ ಅನ್ನಿಸ್ತು.
ಹ್ಞೂ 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 ಸರ್ ತಮ್ಗೆ ಏನು ಅನಿಸ್ತು ಸರ್ ಅಷ್ಟು ದೂರದಿಂದ ಬಂದಿದ್ದು?
ಅಲ್ಲ, ನನಗೂ ಕೂಡ ಜಾಸ್ತಿ ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲ. ಫಸ್ಟ್ ಆಫ್ ಆಲ್ ಇವರು ಹೇಳಿದ್ರು ಅಂತ ಬಂದ್ವಿ.
ಓಕೆ,
ಅಷ್ಟು ದೂರದಿಂದ ಬರುವಾಗ ಮನಸ್ಥಿತಿನೇ ಬೇರೆ, ಇಲ್ಲಿ ಬಂದಮೇಲೆ ಮನಸ್ಥಿತಿನೇ ಬೇರೆ.
ಹಾಂ, ಅದು ಕೇಳಿದ್ದು ಅದು. ಎಸ್.
ಇಲ್ಲಿ ಬಂದಾಗ ಏನೋ ಒಂದು ಒಳ್ಳೇದಾಗುತ್ತೆ, ಏನೋ ಮೈಂಡೇ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾ ಬರುವಾಗ ಅನ್ನಿಸ್ತು ಈ ಕಾಡು ಅದು ಇದು ಯಾಕೆ ಬೇಕಾಗಿತ್ತು ಅಂತ ಹೇಳ್ಕೊಂಡೇ ಬಂದೆ ಬರುವಾಗ ಕಾರಲ್ಲಿ.
ಹೌದು. ಹ್ಞೂ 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 ಹ್ಞೂ
ಇಲ್ಲಿ ಬಂದಾಗ ಗೊತ್ತಾಯ್ತು ಏನೋ ನೆಮ್ಮದಿ ಥರ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಅಂದರೆ ತಾವು ಅಂದ್ಕೊಂಡಿರೋದು ಏನೋ ಏನೋ ಒಂದು ಕೋರಿಕೆ ಇರುತ್ತಲ್ಲ ಸರ್, ಅದು ಈಡೇರುತ್ತೆ ಅಂತ ಅನ್ಸುತ್ತೆ.
ಹಾಂ, ಅದು ಈಡೇರುತ್ತೆ ಅಂತ ನಂಬಿಕೆ ಇದೆ.
Yes, thank you sir,
ಆದರೆ ಒಳ್ಳೇದು. ನೆಕ್ಸ್ಟ್ ಟೈಮ್ ಪುನಃ ಬರ್ತಾನೆ ಇರ್ತೀವಿ. ಆದರೆ thank you.
thank you sir, ಒಳ್ಳೇದಾಗಲಿ. Thank you thank you sir. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ ಅಂದ್ಬಿಟ್ಟು.
ಎಲ್ಲಿಂದ ಬರ್ತಾ ಇದ್ದೀರಿ?
ನಮ್ಮದು ಪಾವಗಡ ಪಾವಗಡ ತಾಲೂಕು ದೌಡ್ಬೆಟ್ಟ ಅಂತ ಅಂದ್ಬಿಟ್ಟು ನಮ್ಮದು.
ಓ, ಪಾವಗಡ. ಓಕೆ,
ನಾವು ಪ್ರೆಸೆಂಟ್ ಇರೋದು ಬಂದು ಬೆಂಗಳೂರಲ್ಲಿ sir, Bengaluru Sunkadakatte sir.
Bangalore. ಓ Madam, ತಮ್ಮ ಹೆಸರು ಮೇಡಮ್?
Yes sir.
ಅರ್ಪಿತಾ ಅಂತ.
ಮಗು ಏನು ಓದ್ತಾ ಇದೆ ಮೇಡಮ್?
ಫಸ್ಟ್ ಸ್ಟ್ಯಾಂಡರ್ಡ್ ಇವಾಗ Join.
First standard. Okay, ಇದು ಎಷ್ಟನೇ ಸಲ ಸರ್ ಬರ್ತಾ ಇರೋದು?
ಸರ್ ಈಗ ನಾನು ಈಗ ಬರ್ತಿರೋದೇ ಈಗ ಫಸ್ಟ್ ಟೈಮು.
First time.
Actually ನಾವು ಟೂ ಜಸ್ಟ್ ಇನ್ನು ಟೂ ಡೇಸ್ ಬ್ಯಾಕಲ್ಲಿ ನಾನು ಫೇಸ್ಬುಕ್ ಇದರಲ್ಲಿ ನೋಡಿದೆ, ಜಸ್ಟ್ ಒಂದು ಲೈವ್ ಒಂದು ಬಂದ್ಬಿಡ್ತು, ಮತ್ತು ಇಮಿಡಿಯೇಟ್ಲಿ ಅದು ಕ್ಯಾನ್ಸಲ್ ಆಗೋಯ್ತು.
ಹ್ಞೂ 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 ಹ್ಞೂ
ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದಾಗ ನಾನು ಪೂಜಾರಿಗೆ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಅವ್ರ ಹತ್ರ ಲೊಕೇಶನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಬಂದೆ.
ಹ್ಞೂ
ಬಟ್ ನಾವು ರೆಗ್ಯುಲರ್ ಓಡಾಡೋದೆಲ್ಲ ನಾವು ಊರ್ಡಿಗೆರೆ ರೂಟು, ದಾಬಸ್ಪೇಟೆ ಸೇಮ್ ರೂಟಲ್ಲೇ ನಾವು ಊರಿಗೆಲ್ಲ ಹೋಗ್ಬೇಕಂದ್ರೆ ಓಡಾಡೋದು.
ಹ್ಞೂ ಹ್ಞೂ ಓಕೆ.
ಬಟ್ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ನೋಡಿಬಿಟ್ಟು ಫಸ್ಟ್ ಟೈಮು ಈಗ ಬಂದಿದ್ವಿ ಸರ್.
ಹ್ಞೂ
ನೋಡೋಣ ಸರ್, ಎಲ್ಲ ದೇವ್ರ ದಯ, ನಾವು ನಂಬಿದ್ವಿ, ನಂಬಿಟ್ಟು ಬಂದ್ಬಿಟ್ಟಿದ್ವಿ.
ಹ್ಞೂ
ಓಕೆನಾ? ನಮಗೂ ತುಂಬ ಒಳ್ಳೇದಾದ್ರೆ ನಾವು ಇನ್ನು ಏನೇನು ಅನ್ಕೊಂಡಿದ್ವಿ ಸಪೋರ್ಟ್ ಮಾಡಬೇಕು ಅಂತ, ನಮ್ಗೆ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ನಿಮ್ಗೆ ಇಲ್ಲಿ ಬಂದಾಗ ಏನೋ ಒಂದು ಒಂದು ಪಾಸಿಟಿವ್ ಇದು ಏನೋ ಕಾಣಿಸ್ತಾ ಸರ್ ನಿಮಗೆ?
ಸರ್ ಅಂದರೆ ಯಾಕಂದರೆ ಈ ವೆದರ್ಗೆ, ಈ ಬಿಸಿಲಿಗೆ ತುಂಬ
ಹ್ಞೂ
ಬರೋದೇ ಬೇಡ ಅಂತ ಅಂದ್ಬಿಟ್ಟು ಅನ್ಸುತ್ತೆ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಬಟ್ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬಂದಾದ್ಮೇಲೆ ನಮಗೆ ಗೊತ್ತಾಗುತ್ತೆ ಅದ್ರ ಹಿಂದ್ಗಡೆ ಏನು ಶಕ್ತಿ ಏನಿರುತ್ತೆ ಅದನ್ನು ನಮಗೆ ಆ ಬಿಸಿಲು ಏನೇ ಇದ್ರೂ ನಮಗೆ ಕೂಲಾಗಿ ತಾಳ್ಮೆ ಮಾಡುತ್ತೆ.
ಹ್ಞೂ ಒಂದು ಶಕ್ತಿ ಇದೆ, ತಾಳ್ಮೆ.
ಹಾಗಾಗಿ ನಮ್ಗೆ ಅದೊಂದು ಖುಷಿಯಿಂದ ಆ ಖುಷಿ ಆಯಿತು ತುಂಬ.
ಹ್ಞೂ
ಈ ಮತ್ತೆ ಈಗ ನೋಡಿದ್ರೆ ಮತ್ತೆ ಮತ್ತೆ ನಾವು ಬರ್ತಾ ಇರ್ಬೇಕು ಅಂತ ಅಂದ್ಬಿಟ್ಟು ಅನಿಸುತ್ತೆ. ಹಾಗಾಗಿ ತುಂಬ ಜನ ಮತ್ತೆ ಈ ಲೈವ್ ನೋಡ್ಬೇಕು ಸರ್, ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಮಾಡಬೇಕು. ಲೈವ್ ಕೊಟ್ಟಾಗ ಜನಗಳು ನೋಡ್ತಾರೆ, ಗೊತ್ತಿಲ್ಲದೆ ಇರೋರು ಕೂಡ ತುಂಬಾ ಜನ ಇದ್ದಾರೆ ಸರ್. ಬಟ್ ಅವ್ರವ್ರ ಕಷ್ಟಗಳು ಏನಂತ ಇರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ.
ಹೌದು,
ಹಾಗಾಗಿ ಅವ್ರು ಬರಬೇಕು, ಬಂದ್ಬಿಟ್ಟು ದೇವ್ರು ನಂಬಿಬಿಟ್ಟು ಬರಬೇಕು. ಈ ವೆದರ್ ಆದದೊಂದು ಸೆಕೆಂಡ್ ಸರ್, ಅದು ದೇವ್ರನ್ನ ನಂಬಿಬಿಟ್ಟು ಬಂದ್ಬಿಟ್ರೆ ಕ ಖಂಡಿತ ದೇವ್ರಂತೂ ನಂಬೇ ನಂಬುತ್ತೆ ಜನಗಳು ಕೂಡ.
ಹೌದು, ನಿಜ, ಹೌದು.
ಓಕೆನಾ? ತುಂಬಾ ಒಳ್ಳೇದಾಗ್ಲಿ ಅಂತ ನಾವು ಕೂಡ ಬಯಸ್ತೀವಿ ಸರ್.
ಮೇಡಮ್, ಇನ್ನು ನಿಮ್ಮ ಅನುಭವ ಹೇಳಿ ಮೇಡಮ್. ನೋಡಿ ಸರ್, ಫಸ್ಟ್ ಟೈಮ್ಗೆ ಇಷ್ಟೊಂದು ಇದಾಗಿದೆ ಅಂದ್ರೆ ಇದೇನೋ ಒಂದು ಶಕ್ತಿ ಇದೆ ಅಂತ ಹೇಳಿ.
ಇಲ್ಲ, ಪಾಸಿಟಿವಿಟಿ ತುಂಬಾ ಇದೆ ಇಲ್ಲಿ. ನಾವು ಬರೋದಕ್ಕಿಂತ ಮುಂಚೆ ಏನೋ ಅನ್ಕೊಂಡ್ ಬಂದಿರ್ತೀವಿ, ಸುಮ್ನೆ ಹೋಗ್ಬೇಕು ದೇವಸ್ಥಾನ ಬರ್ಬೇಕು ಅಂತ ಬಂದಿರ್ತೀವಿ. ಬಟ್ ಇಲ್ಲಿಗೆ ಬಂದ್ಮೇಲೆ ಅದೇನೋ ಒಂಥರ ಮೈಂಡೇ ಫುಲ್ಲು ಫ್ರೆಶ್ ಅನ್ಸುತ್ತೆ, ಸಮಾಧಾನ ಅನ್ಸುತ್ತೆ, ಮತ್ತೆ ಮತ್ತೆ ಬರ್ಬೇಕು ಅನ್ಸುತ್ತೆ. ಪಾಸಿಟಿವಿಟಿ ತುಂಬಾ ಇದೆ. ಎಲ್ಲ ಜನರಿಗೂ ಅದನ್ನೇ ಕೇಳ್ಕೊಳ್ಳೋದು, ಬನ್ನಿ, ನಿಮ್ದು ಏನೇನ್ ಸಮಸ್ಯೆ ಇದೆ ಬನ್ನಿ, ಇಲ್ಲಿ ಬಂದು ಪರಿಹಾರ ಮಾಡ್ಕೊಂಡು ಹೋಗಿ, ನೆಮ್ಮದಿ ಇರತ್ತೆ ಜೀವನದಲ್ಲಿ, ಮುಂದೆ ಇನ್ನ ಚೆನ್ನಾಗಿರ್ಬೋದು, ಚೆನ್ನಾಗಿರ್ಬೇಕು ಅನ್ಸತ್ತೆ. ಇಲ್ಲಿಗೆ ಬಂದ್ರೆ ನಿಮ್ ಕಷ್ಟ ಪರಿಹಾರ ಆಗತ್ತೆ ಅನ್ನೋ ಗ್ಯಾರಂಟಿ ಬರತ್ತೆ ನಿಮ್ಗೆ. ಫಸ್ಟ್ ಇಲ್ಲಿ ಬಂದು ಇಲ್ಲಿ ದೇವ್ರ ದರ್ಶನ ಪಡೆದ್ರೆ ನಿಮ್ಗೆ ಅದು ಬರತ್ತೆ, ಇನ್ನೊಂದ್ಸಲ ಬರ್ಬೇಕು, ಇಲ್ಲ ಇಲ್ಲಿ ನಮ್ ಕಷ್ಟ ಪರಿಹಾರ ಆಗತ್ತೆ ಅನ್ನೋದು ಆ, ಇದಾಗತ್ತೆ. ಬನ್ನಿ, ಎಲ್ಲಾರು ಬಂದು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗಿ. ನಾವು ನೆನ್ನೆ ಬರ್ಬೇಕು ಅಂತ ಇದ್ದಿದ್ದು, ಅವರು ಇಲ್ಲ ಇವತ್ ಬನ್ನಿ ಅಂತ. ಶ್ರೀರಾಮನವಮಿ ದಿನ ನಮ್ಗೆ ಆಂಜನೇಯನ ದರ್ಶನ ಆಗಿದ್ದು ತುಂಬಾ ಖುಷಿ ಆಗತ್ತೆ, ಸಮಾಧಾನ ಇದೆ, ಸಂತೋಷ ಆಗತ್ತೆ.
ಮೇಡಮ್, ಇನ್ನು ತಾವು ಹರಕೆ ಕೂಡ ಕಟ್ಕೊಂಡ್ರೆ ಅದು ಈಡೇರುತ್ತೆ ಅಂತ ಅನ್ಸುತ್ತಾ ಮೇಡಮ್?
ಆ, ಹೌದು ಅನ್ಸುತ್ತೆ ಸರ್, ಖಂಡಿತ ಅನ್ಸುತ್ತೆ. ಅದ್ರಲ್ಲಿ ಏನು ಡೌಟೇ ಇಲ್ಲ, ಅನ್ಸುತ್ತೆ, ಖಂಡಿತ ಪರಿಹಾರ ಆಗತ್ತೆ.
ಸರ್, ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ, ಬೆಂಗಳೂರಿಂದ ಲಗ್ಗೆರೆಯಿಂದ ಬಂದಿರೋದು.
ಓಕೆ, ಎಲ್ಲಿಂದ ಬರ್ತಾರೆ? ಓಕೆ, ಇದೇ ಫಸ್ಟ್ ಟೈಮ್ ಬಂದಿರೋದು?
ಇವತ್ತೇ ಫಸ್ಟ್ ಟೈಮು.
ಹೇಗೆ ಬಂದಿರೋದು?
ನಾನು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಿರ್ಬೇಕಾದ್ರೆ ಒಂದು ಈ ಥರ ಒಂದು ದೇವಸ್ಥಾನ ಇದೆ ಅಂತ ಗೊತ್ತಾಯಿತು ನನಗೆ.
ಹ್ಞೂ
ಸರಿ, ಶ್ರೀರಾಮನವಮಿ ಹಬ್ಬ ಅಲ್ವಾ ಇವತ್ತು, ಸರಿ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಜಸ್ಟ್ ಹಂಗೆ ಒಂದು ವಿಸಿಟ್ ಹಾಕೋಣ ಅಂತ ಬಂದೆ.
ಓಕೆ.
ಬಂದಾಗ ಇಲ್ಲೇನೋ ಒಂದು ಸ್ವಲ್ಪ ಒಂದು ಪಾಸಿಟಿವ್ ಫೀಲಿಂಗ್ಸ್ ಇದೆ.
ಸುಡು ಸುಡು ಬಿಸಿಲು ಸರ್.
ಬಿಸಿಲಂತೂ ತುಂಬ ಇದೆ, ಅದು ಅದಿದೆ.
ಹೌದು, ಹೇಗೆ ಹೇಗೆ ಬಂದ್ರಿ? ಇಲ್ಲಿ ಬಂದಮೇಲೆ ಏನು ಅನಿಸ್ತು?
ಅಂದ್ ಇಲ್ಲಿ ಪರವಾಗಿಲ್ಲ ಸರ್, ಅಂದರೆ ಒಂದು ಸ್ವಲ್ಪ ವಾತಾವರಣ ಚೆನ್ನಾಗಿದೆ.
ಹ್ಞೂ ಹ್ಞೂ
ಒಂದು ಒಂದೇನೋ ಒಂದು ದೈವಶಕ್ತಿ ಅಂತ ಹೇಳ್ತಾರಲ್ಲ, ಆ ಒಂದು ಇರೋದು ಒಂದು ಫೀಲಿಂಗ್ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ನಾವಿನ್ನು ನಾವು ಹೆಂಗೆ ನಂಬಿಕೆ ಅನ್ನೋದು ಅಂದರೆ, ನಾನು ಕೆಲವು ಸಂಕಲ್ಪಗಳು ಮಾಡ್ಕೊಂಡಿದ್ದೀನಿ.
ಹ್ಞೂ
ನನಗೆ ಅದು ಈಡೇರಿದ್ರೆ ಆಮೇಲೆ ನನಗೆ ಒಂದು ಭಕ್ತಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ ಅದು.
ಸರ್, ಇನ್ನು ಈ ದೇವಸ್ಥಾನಕ್ಕೆ ಅಷ್ಟು ದೂರದಿಂದ ಬಂದಾಗ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ, ನಾವು ಅಂದ್ಕೊಂಡ್ರೆ ಕೆಲಸ ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ.
ಇಲ್ಲ, ಹಾಗೆ ಆಗುತ್ತೆ ಸರ್. ಏಯ್ಟಿ ಪರ್ಸೆಂಟ್ ನಂಬಿಕೆ ಇದೆ, ಟ್ವೆಂಟಿ ಪರ್ಸೆಂಟ್ ನನ್ನ ಪ್ರತಿಫಲ ಏನಿದೆ ನಾನು ಹಾಕಬೇಕು, ಏಯ್ಟಿ ಪರ್ಸೆಂಟ್ ದೇವ್ರು ನೋಡ್ಕೊಂಡಿದ್ದಾರೆ ಅನ್ನೋ ನಂಬಿಕೆ ಇದೆ ಸರ್.
ಹ್ಞೂ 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 ಒಟ್ನಲ್ಲಿ ಅಷ್ಟು ದೂರದಿಂದ ಬರೋರ್ಗೆ ಏನು ಹೇಳ್ಬೋದು ಸರ್, ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಕೊಡೋದಾದ್ರೆ?
ಹಾಗೆ ಆಗುತ್ತೆ ಸರ್. ದೂರ ಅಂತ ಅಂದ್ಕೊಂಡಿದ್ದೀವಿ, ಬಟ್ ಇಲ್ಲಿ ಬಂದಾಗ ನಮ್ಗೆ ಅಷ್ಟು ದೂರ ಅನಿಸಿಲ್ಲ.
ಹ್ಞೂ
ಹೆಂಗೆ ನಾವು ತಿರುಪತಿ ಬೆಟ್ಟ ಹತ್ಕೊಂಡು ಅಷ್ಟು ದೇವ್ರ ದರ್ಶನ ಹೋಗ್ದಾಗ ದೇವ್ರು ನೋಡಿದ ತಕ್ಷಣ ನಮ್ಗೆ ಆ ಸೆಕೆಂಡಲ್ಲಿ ಏನೋ ಅನ್ಸಲ್ವೋ ಸೇಮ್ ಹಾಗೆ ಆಗಿದ್ದು.
ಹೌದು, ಕರೆಕ್ಟ್. ಹ್ಞೂ
ನಾವು ಒಂದು ಎರಡು ಅವರ್ ನಾವು ಆ ಬಿಸಿಲಲ್ಲಿ ಬಂದಿದ್ದು ಏನೋ ಅನ್ನಿಸ್ಲಿಲ್ಲ ನಮಗೆ.
ಸರ್, ಅಷ್ಟು ದೂರದಿಂದ ಬಂದರೆ ಒಂದು ಪ್ರತಿಫಲ ಸಿಗುತ್ತೆ ಅನ್ಸುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್.
ಸೊ ಬರೋರ್ಗೆ ಏನು ಹೇಳ್ತೀರಿ ನಿಮ್ಮ ಕಡೆ?
ಬರೋರಿಗೆ ನಾವು ಇಲ್ಲಿ ಇಲ್ಲಿಂದ ಹೋಗಿ ನಮ್ಮ ಸ್ನೇಹಿತರಿಗೂ ಹೇಳ್ತೀರಿ, ಈ ಥರ ಇಲ್ಲಿ ದೇವಸ್ಥಾನ ಇದೆ, ಹೋಗಿ, ಒಳ್ಳೆ ಎನ್ವೈರ್ನಮೆಂಟ್ ಇದೆ, ಒಳ್ಳೆ ನೀವು ಏನು ಅನ್ಕೊಂತೀರೋ ಅದೆಲ್ಲ ಆಗುತ್ತೆ ಹರಕೆ ಅಂತ ಅವ್ರಿಗೆ ಕೂಡ ಇನ್ಫಾರ್ಮ್ ಮಾಡ್ತೀರಿ ಸರ್.
ಹ್ಞೂ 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 ಹ್ಞೂ
ನನ್ನ ಹೆಸರು ಜಯಸಿಂಹ ಅಂತ, ಬೆಂಗಳೂರಿಂದ ಸರ್.
ಎಲ್ಲಿಂದ ಬರ್ತಾ ಇದ್ದೀರಿ? ಓಕೆ, ಇದು ಎಷ್ಟನೇ ಸಾರಿ ಬರ್ತಾರೆ?
ಇಲ್ಲ, ಫಸ್ಟ್ ಟೈಮ್ ಇದು.
ಓಕೆ, ಹಾಂ
ನಾನು ಯೂಟ್ಯೂಬಲ್ಲಿ ನೋಡಿದೆ, ಸೂರ್ಯ ದೇ ಸೂರ್ಯ ಆಂಜನೇಯ ಅಂತ ಹೇಳ್ಬಿಟ್ಟು ನಾನು ಎಲ್ಲಿ ಕೇಳಿರಲಿಲ್ಲ, ಇದೇ ಫಸ್ಟ್ ಟೈಮ್ ಕೇಳಿದ್ದು.
ಸೂರ್ಯ ಆಂಜನೇಯ, ಹೌದು. ಹಾಂ ಹಾಂ ಹ್ಞೂ
ಅದನ್ನು ನೋಡಬೇಕು ಅಂತ ನನಗೊಂಥರ ಆಸೆ ಆಯಿತು.
ಹ್ಞೂ ಹ್ಞೂ
ಬಂದು ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಮ್ಮ ತಮ್ಮ ಹೆಸರು?
ಲಕ್ಷ್ಮಿ ಅಂತ. ಹಾಂ, ಬೆಂಗಳೂರಿಂದ ಇದೇ ಫಸ್ಟ್ ಬರ್ತದೆ.
ಬೆಂಗಳೂರಿಂದ ಬರ್ತಾ ಇದ್ದೀರಿ, ನಮ್ಮ ದಂಪತಿಗಳು ಬರ್ತಾ ಇದ್ದೀರಿ.
ಹಾಂ, ಇದೇ ಫಸ್ಟ್ ಬರ್ತದೆ.
ಇದೇ ಫಸ್ಟ್ ಟೈಮ್ ಅಮ್ಮ.
ಓಕೆ, ಸುಮಾರು
ಹೇಗೆ ಅನಿಸ್ತು ಅಮ್ಮ?
ತುಂಬ ಚೆನ್ನಾಗಿದೆ, ಸಂತೋಷ ಆಯಿತು,
ಚೆನ್ನಾಗಿದೆ ಅನ್ಸುತ್ತೆ, ಸಂತೋಷ ಆಯಿತು.
ಹಾಂ ಸರ್.
ತುಂಬ ಸಂತೋಷ ಆಯಿತು.
ಹಾಂ ಹಾಂ
ಬಂದಿದ್ದಕ್ಕೆ ಒಂಥರ ಸಾರ್ಥಕ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
ನೆಕ್ಸ್ಟು ಬರಬೇಕು ಅನಿಸುತ್ತೆ. ಆಯಿತು.
ಸರ್. ಅಮ್ಮ ನಿಮ್ಮ ಹೆಸರಮ್ಮ?
ಮಂಜುಳು ಮಮತಾ.
ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾಂ, ಇದೇ ಫಸ್ಟ್ ಟೈಮ್ ಇವ್ರ ಜೊತೆನಲ್ಲಿ ಫ್ರೆಂಡ್.
ಹೇಗನ್ಸ್ತಮ್ಮ ದೇವಸ್ಥಾನಕ್ಕೆ?
ತುಂಬ ಚೆನ್ನಾಗಿದೆ.
ಹಾಂ ಹಾಂ ನಾನಾ ದೇವಸ್ಥಾನಗಳಿಗೆ ಹೋಗಿರ್ತೀವಿ, ಅಲ್ಲೊಂದು.
ಅದು ಅದೃಷ್ಟ ನಮಗೆ ಬಂದಿರೋದಿದ್ದು.
ಹಾಂ ಹಾಂ ಹೇಗೆ ಹೇಗೆ
ಯಾವುದೋ ದೇವ್ರು ಕರ್ಸ್ಕೊಂಡಿದೆ ಅನ್ಸುತ್ತೆ ನಮಗೆ. ತುಂಬ ಅದೃಷ್ಟ ನಮ್ಗೆ, ತುಂಬ ಇದಾಯಿತು, ಸಂತೋಷ ಆಯಿತು.
ಹ್ಞೂ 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 ಸರ್, ಈಗ ಅಷ್ಟು ದೂರದಿಂದ ಬರೋದು ಒಂದ್ರ ಒಂದು ರೀತಿ ಸಾಹಸ ಪ್ರವಾಸ ಅಂತ ಅನ್ಬೋದು.
ಇಲ್ಲ, ಅದೇನು ಅನಿಸಲ್ಲ.
ಏನಾದರೂ ಬೇಸರ ಅನಿಸ್ತಾ ಅಥವಾ ಇಲ್ಲಿ ಬಂದಮೇಲೆ ನಿರಾಳ ಅನಿಸ್ತಾ ಸರ್?
ಇಲ್ಲ ಇಲ್ಲ, ಬೇಸರ ಏನು ಅನಿಸಲ್ಲ.
ಹ್ಞೂ
ನಾನು ಈ ದೇವಸ್ಥಾನಗಳಿಗೆ ತುಂಬ ಓಡಾಡ್ತಾ ಇರ್ತೀನಿ.
ಹ್ಞೂ
ಆಂಜನೇಯ ಸ್ವಾಮಿ, ನರಸಿಂಹ ಸ್ವಾಮಿ ಅಂದರೆ ತುಂಬ ಇಷ್ಟ ನನಗೆ.
ಹ್ಞೂ
ಅದು ಎಷ್ಟು ದೂರ ಆದರೂ ಎಷ್ಟು ಟೈಮ್ಗೆ ಅಂದ್ಕೊತೀನೋ ಮಾರನೇ ದಿವಸ ಅಲ್ಲಿ ಹೋಗೇ ಬರಬೇಕು ನನ್ನ ಇದು.
ಹ್ಞೂ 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 ಹ್ಞೂ
ಆದ್ದರಿಂದ ಮೊನ್ನೆ ಅಂದ್ಕೊಂಡೆ, ನಿನ್ನೆ ನಮ್ಮ ಇವ್ರು ಸಿಕ್ಕಲಿಲ್ಲ, ಆದ್ದರಿಂದ ಇವತ್ತು ಬಂದಿದ್ದೀವಿ.
ಹ್ಞೂ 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 ಸರ್, ಬ ಉದ್ದೇಶ ಏನು ಸರ್ ಇಷ್ಟು ದೂರ ಬೆಂಗಳೂರಿಂದ ಇಷ್ಟು ದೂರ ಬರೋದಕ್ಕೆ ಉದ್ದೇಶ ಸರ್?
ಉದ್ದೇಶ ಅಂದರೆ ದೇವ್ರನ್ನ ನೋಡಬೇಕು ಅಷ್ಟೇ.
ಹ್ಞೂ ಓಕೆ,
ಈ ವಯಸ್ಸಿನಲ್ಲಿ ದೇವ್ರನ್ನ ನೋಡಬೇಕು.
ಸೂಪರ್ ಸರ್. ಹೌದು ಹೌದು, ಹಾಂ ನಿಜ ಸರ್, ಹೌದು ಹೌದು.
ನಮ್ಗೆ ಬೇಕಾಗಿರೋದು ಇವಾಗ ಅದೇ ಭಕ್ತಿ. ಹ್ಞೂ ಅದಕ್ಕೋಸ್ಕರ ಬಂದ್ವಿ. ತುಂಬ ದರ್ಶನ ಆಯಿತು, ಚೆನ್ನಾಗಾಯಿತು.
ಹ್ಞೂ
ಇಲ್ಲಿರೋರು ತುಂಬ ಚೆನ್ನಾಗಿ ಇದು ಮಾಡಿದ್ರು, ತುಂಬ ಇಷ್ಟ ಆಯಿತು.
ಹ್ಞೂ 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 ಇಂಪ್ರೂವ್ ಆಗಬೇಕು.
ಚೆನ್ನಾಗಿದೆ ದೇವಸ್ಥಾನ, ಇನ್ನೂ ಇಂಪ್ರೂವ್ ಆಗಬೇಕು ಆಗಬೇಕು
ಅಮ್ಮ ತಮ್ಗೆ ಏನು ಅನ್ಸುತ್ತೆ ಅಮ್ಮ, ಅಷ್ಟು ದೂರದಿಂದ ಬರುವಂಥದ್ದು ಏನೋ ನಿಮ್ಗೆ ಇಲ್ಲಿ ಏನಾದರೂ ಒಂದು ಬದಲಾವಣೆ ಅನಿಸ್ತಮ್ಮ?
ಹೌದು ಸರ್, ಅಲ್ಲಿಗಿನ್ನ ಇಲ್ಲಿ ಇದು ದೇವಸ್ಥಾನಗಳು ತುಂಬ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಚೆನ್ನಾಗಿ ನೋಡೋದಕ್ಕೊಂದು ಖುಷಿ ಆಯಿತು, ಚೆನ್ನಾಗಿದೆ ಅಂತ.
ಸರ್, ನಿಮ್ಮ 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 ಒಂದು ನಿಮ್ಮ ಒಂದು ಕೋರಿಕೆ ಏನೋ ಒಂದು ಇರುತ್ತೆ ಸರ್, ಅದು ಮನದ ಕೋರಿಕೆ.
ಎಲ್ಲ.
ಇಲ್ಲಿ ಬಂದಮೇಲೆ ಈಡೇರುತ್ತೆ ಅಂತ ಅನಿಸ್ತಾ ಸರ್ ತಮಗೆ ತಮಗೆ ಹೇಗೆ?
ಕೋ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ, ಆಗಲೂ ಆಗ್ಬೋದು.
ಹ್ಞೂ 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 ಹ್ಞೂ
ಇನ್ನು ಈ ವಯಸ್ಸಿನಲ್ಲಿ ಏನೋ ಒಳ್ಳೆ ತಾಪತ್ರಗಳಿಲ್ದಿರ ಆದರೆ ಸಾಕು, ಆದರೆ ಸಾಕು.
ಹೌದು, ಇಲ್ದಿರ ಹೌದು ಸರ್, ಒಂದು ಬದುಕು ಸಾಗೋ ರೀತಿ ಆದರೆ ಸಾಕು. ಹ್ಞೂ ಹ್ಞೂ
ಎಲ್ಲರೂ ಬರಬೇಕು, ಇನ್ನೊಬ್ರಿಗೆ ಏನೋ ಒಂದು ಇದಾಗಬೇಕು.
ಹ್ಞೂ sir, thank you sir. Thank you sir. ನಿಮ್ಮ ಹೆಸರು?
ಸರ್ ಪವನ್ ಕುಮಾರ್ ಅಂತ.
ಇದೇ ಫಸ್ಟ್ ಟೈಮ್ ಬರ್ತಾ?
ಹಾಂ ಸರ್, ಇದೆ ಫಸ್ಟ್ ಟೈಮ್ ಸರ್.
ಹೇಗೆ ಹೇಗನ್ನಿಸ್ತು ಅಷ್ಟು ದೂರದಿಂದ ಬಂದಿದ್ದು ಇಲ್ಲಿ ದೇವಸ್ಥಾನ ಹೇಗನ್ನಿಸುತ್ತೆ?
ಸರ್ ದೇವಸ್ಥಾನ ಚೆನ್ನಾಗಿದೆ ಸರ್.
ಇವತ್ತು ಶ್ರೀರಾಮನವಮಿ ಬೇರೆ.
ಹೌದು ಸರ್, ಶ್ರೀರಾಮನವಮಿ ಇವತ್ತು ಚೆನ್ನಾಗಿದೆ ಸರ್ ದೇವಸ್ಥಾನ, ದರ್ಶನ ಚೆನ್ನಾಗಾಯಿತು.
ಹ್ಞೂ ಹ್ಞೂ ಹೇಗನ್ನಿಸ್ತು?
ಇವತ್ತು ರಾಮನವಮಿ ಬೇರೆ, ಸೊ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾಡಿದ್ರೆ ಒಳ್ಳೆಯದು, ಒಳ್ಳೇದು, ಚೆನ್ನಾಗಿದೆ sir.
ಹ್ಞೂ ಹ್ಞೂ Thank you sir.
Thank you sir.
ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಹೇಳಿ ಸರ್. ತಮ್ಮ ಹೆಸರು ಭೀಮರಾಜು.
ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ನಾವು ತೋವಿನಕೆರೆ ಸರ್.
ತೋವಿನಕೆರೆ.
ಹ್ಞೂ,
ಮೇಡಮ್ ನಿಮ್ಮ ಹೆಸರು?
ಆಶಾರಾಣಿ.
ಓಕೆ ಸರ್, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
ಅದು ಇದೇ ಫಸ್ಟ್ ಟೈಮ್ ಸರ್.
ಓಕೆ. ಪಾಪು ನಿನ್ನ ಹೆಸರೇನಪ್ಪ?
ಮೋಕ್ಷಿತ.
ಮೋಕ್ಷಿತ. ಏನು ಓದ್ತಾ ಇದ್ದೀ ಚಿನ್ನ?
ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗ್ಬೇಕು.
Very good very good very good sir. ಇನ್ನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು, ಹೇಗೆ ಹೇಗೆ ಬಂದ್ರಿ, ಹೇಗೆ ಗೊತ್ತಾಯ್ತು ದೇವಸ್ಥಾನ?
ಹೌದು ಸರ್, ಫಸ್ಟ್ ಟೈಮ್ ಸರ್. ಹಿಂಗೆ ಯಾರು ತಿಳ್ಕೊಂಡು ಮೊಬೈಲ್ ತಿಳ್ಕೊಂಡು ಬಂದಿದ್ದು.
ಹ್ಞೂ ಹ್ಞೂ ಓಕೆ, ಹೇಗೆ ಅನಿಸ್ತು ಸರ್ ದೇವಸ್ಥಾನಕ್ಕೆ ಬಂದಮೇಲೆ?
ಚೆನ್ನಾಗೈತೆ ಸರ್.
ಬಿಸಿಲಲ್ಲಿ ಬೇರೆ ಬಂದ್ರಿ ದಂಪತಿಗಳು, ಮಗುನ ಬೇರೆ ಕರ್ಕೊಂಡ್ ಬಂದಿದ್ದೀರಿ ಟೂ ವೀಲರ್ಲಿ, ರಣ ರಣ ಬಿಸಿಲು, ಬೇಸಿಗೆ ಬಿಸಿಲು, ಹೇಗನ್ನಿಸ್ತು ಈ ದೇವಸ್ಥಾನಕ್ಕೆ ಬಂದಮೇಲೆ?
ಇರಲಿ ಇರಲಿ ಅಂತ. ಏನೇ ಆಗಲಿ ದೇವಸ್ಥಾನ ನೋಡ್ಬೇಕು ಅಂದ್ರೆ ಬಿಸಿಲಾಗಲಿ ಏನೇ ಆಗಲಿ ಬರಬೇಕು.
ನಿಜ.
ಮತ್ತು
ಹ್ಞೂ, ಹೇಗನ್ನಿಸ್ತು ಬಂದಮೇಲೆ ಸರ್?
ಬಂದ್ಮೇಲೆ ಸ್ವಲ್ಪ ಖುಷಿ ಅನ್ನಿಸ್ತದೆ.
ಹ್ಞೂ ಮೇಡಮ್ ನಿಮಗೆ?
ಬರಬೇಕಾದ್ರೆ ಬಿಸಿಲು ಅನ್ನಿಸ್ತು, ಇನ್ನೂ ಎಷ್ಟು ದೂರ ಐತಪ್ಪ ದೇವಸ್ಥಾನ ಅಂತಲೂ ಅನ್ನಿಸ್ತು. ಇಲ್ಲಿಗೆ ಬಂದಮೇಲೆ ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನೂ ತೇರೇನೋ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಇರ್ರಿ ಅಂತ ಹೇಳವ್ರೆ, ಇದ್ಬಿಟ್ಟೆ ಹೋಗ್ತೀವಿ.
ಹ್ಞೂ ಸಂತೋಷ. ಇವತ್ತು ಶ್ರೀರಾಮನವಮಿ ಬೇರೆ, ಸೊ ಇವತ್ತು ಬಂದಿದ್ದೀರಿ.
ಹಾಂ ಹ್ಞೂ
ಏನು ಬರೋ ಉದ್ದೇಶ ಏನು? ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕೋರಿಕೆ ಇರುತ್ತೆ, ಅದು ಈಡೇರುತ್ತೆ ಅಂತ ಅನ್ಸುತ್ತೆ ಹೇಗೆ ಮೇಡಮ್?
ಕೋರಿಕೆ ಇದೆ, ನಂಬಿಕೆ ಇದೆ ಸರ್.
ನಂಬಿಕೆ ಇದೆ.
ಹ್ಞೂ
ಸೊ ಒಂದು ಇಲ್ಲಿ ಬಂದಮೇಲೆ ಒಂದು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ.
ನಂಬಿಕೆ ಇದೆ.
T V twelve Kannada, ಇದು ಕನ್ನಡಿಗರ ಧ್ವನಿ.